ಕೋಸ್ಟಲ್ ವುಡ್ನ ಸಿನಿಮಾ ಕಟಪಾಡಿ ಕಟ್ಟಪ್ಪ ತೆರೆಗೆ ಅಪ್ಪಳಿಸಿದ್ದು ಎಲ್ಲೆಡೆ ಯಶಸ್ವಿ ಪ್ರದರ್ಶನ ಕಾಣ್ತಾ ಇದೆ. ಜೆಪಿ ತುಮಿನಾಡ್ ನಿರ್ದೇಶನದಲ್ಲಿ ಮೂಡಿಬಂದಿರೋ ಈ ಚಿತ್ರದಲ್ಲಿ ಹೊಸ ಕಲಾವಿದರು ಕಮಾಲ್ ಮಾಡಿದ್ದಾರೆ. ಚಿತ್ರಕ್ಕೆ ಎಲ್ಲೆಡೆ ಉತ್ತಮ ಪ್ರತಿಕ್ರಿಯೆ ವ್ಯಕ್ತವಾಗಿದ್ದು, ಕಂಪ್ಲೀಟ್ ಫ್ಯಾಮಿಲಿ ಪ್ಯಾಕೇಜ್ ಸಿನಿಮಾಕ್ಕೆ ಪ್ರೇಕ್ಷಕ ಪ್ರಭು ಜೈ ಎಂದಿದ್ದಾರೆ. ಅದೇ ಹಳೆ double meaning drama Tulu cinema ನೋಡಿ ಬೇಸತ್ತಿದ್ದ ಪ್ರೇಕ್ಷಕನಿಗೆ ಹೊಸ ಅನುಭವವನ್ನು ತಂದುಕೊಡುವಲ್ಲಿ ಕಟಪಾಡಿ ಕಟ್ಟಪ್ಪ ಯಶಸ್ವಿಯಾಗಿದೆ ಅಂತಾನೆ ಹೇಳಬಹುದು.
ನಮಕ್ ಜನಕುಲು ಓಟು ಪಾಡ್ದು ಗೆಂದಾದಿನಿ ಅಕಲ್ನ ಸೇವೆ ಮಲ್ಪೆರೆ, ಅಕಲ್ನ ಬದುಕಿನ ಹಾಳು ಮಲ್ಪೆರೆ ಅತ್ತೆ.
ಏಪಂಬ ಇಲೆಕ್ಷನ್
ದಾಸು ದಾಸ್ ನೆವರು ಬಿಗ್ ಬಾಸ್ ಮೂಲು ಎವರು ಸೂತ ಕಣ್ಣದೆದುರು ಸೋತೆ ಪೋವ ಬ್ರದರು. ಹೇ ಕಾಸು ಹೇ ಕಾಸು ಹೇ ಕಾಸು ಕಾಸು ಮೂಲೆ ಬಾಸ್.
ಬಾರಿ ಎಡ್ಡೆ ಆತುಂಡು ಕಟಪಾಡಿ ಕಟ್ಟಪ್ಪ ಪೂರ ತೂದು ಬಾರಿ ಖುಷಿ ಆತುಂಡು.
ತುಳು ಸಿನಿಮಾ ರಂಗಡು ಅವೇತೋ ಸಿನಿಮಾ ತೂವೊಂದುಪ್ಪ ಆಂಡ ಕಟಪಾಡಿ ಕಟ್ಟಪ್ಪ ದಾದನ ಒಂಜಿ ಸ್ಟೆಪ್ ಒಂಚೂರು ಮಿತ್ತು ಪೋತನು. ಬನ್ನಾಗ ಫಸ್ಟ್ ಟೈಮ್ JPN ನಿರ್ದೇಶನದ ಫೀಲ್ಡ್ ಬತ್ತಿತ್ತನಲ್ಲ, ಫಸ್ಟ್ ಟೈಮ್ ಮಲ್ಪ ಪಂದ್ ತೋಚಿ ಮಲ್ಪ ಒವ್ವೇ ಆಕ್ಟರ್ ಆವಡ್ ಒಂಜಿ ನ್ಯಾಚುರಲ್ ಆದ್ ಬೈದು ಒವ್ವೇ ಆಕ್ಟ್ಲ. It's a wonderful movie.
Super
super ಆಗಿದೆ. ಇಷ್ಟ ಆಯ್ತು. ಭಾರಿ ಒಳ್ಳೇದು, ಭಾರಿ ಒಳ್ಳೆ, ಭಾರಿ ಭಾರಿ ಕಾಮಿಡಿ.
ಎಡ್ಡೆ ಎಡ್ಡೆ picture super.
Super super super.
ಎಡ್ಡೆ ಎಡ್ಡೆ ಆತನ ಕಾಮಿಡಿ ಪೂರ, ಕಾಮಿಡಿ ಸೀನ್ಸ್ ಪೂರ ಎಡ್ಡೆ ಆತು. ಎಡ್ಡೆ
ಎಡ್ಡೆ comedy Aravind Bolar.
Super super
super super.
Very nice, very nice, very good. Super.
Moosala ತೂಲಿ.
Super ಎದ್ದಣ್ಣ super comedy ಶೋಕ್ ಆತು. ಎಡ್ಡೆ ಎಡ್ಡೆ
ಸೂಪರ್ ಎಡ್ಡೆ ಸೂಪರ್.
ಬಾರಿ ಶೋಕ್ ಆತದೆ ಪಿಕ್ಚರ್, ಬಾರಿ ಶೋಕ್ ಆತ, ಬಾರಿ ಶೋಕ್ ಆತ,
ಬಾರಿ ಬಾರಿ ಶೋಕ್ ಆತ ಪೂರ. ನಲ್ಲ ಮಿಂಚನೆ ಕೂಡ ಮಂತೊಂದು ಉಪ್ಪಡು ರಾಜೇಶ್ ಬ್ರಹ್ಮಾರ ಪೂರ ಆಕ್ಟರ್ ಬಾರಿ ಶೋಕ್ ಆತ.
Comedy comedy
super super best
super ಎದ್ದನ್ನ super.
ಎಡ್ಡೆ ಪಿಕ್ಚರ್.
ಇದನ್ನು ಸೂಪರ್ ಆಗಿದೆ. ಎದ್ದಂಗಲ್ಲ ಸೂಪರ್ ಆಯ್ತು.
ಶೋಕ್ ಆತು, ಖುಷಿ ಆಂಡ್ ಮಸ್ತ್ ಕಾಮಿಡಿ ಪೂರ ಎಡ್ಡೆ ಎಡ್ಡೆ.
ಮಸ್ತ್ comedy.
Super and film super.
ಬಾರಿ ಶೋಕ್ ಆತ ಪಿಕ್ಚರ್, ಎಡ್ಡೆ ಆತ.
Super
super.
Nice movie, nice
super ಉಂಟು.
ಕಾಮಿಡಿ ಬಾರಿ.
ಕಾಮಿಡಿ ಅರವಿಂದ್ ಬೋಳಾರ್ನ ಮಸ್ತ್ ಎಡ್ಡೆ ಆಗ್ತದೆ. ತೂವಲಿ ಮೂವಿ ಮಸ್ತ್ ಎಡ್ಡೆ. ಎಡ್ಡೆ ಮಲ್ತದೆ. ಫಸ್ಟ್ ಮೂವಿ ಅಂಡಲ್ಲ ಎಡ್ಡೆ ಆಕ್ಟಿಂಗ್ ಎಡ್ಡೆ ಮಲ್ತದೆ. ಪೂರನ್ನ ಏರ್ನೆಲ್ಲ ದಾಲ ಒಂದು ಮಲ್ಪರೆ ಮೂವಿ ಸೂಪರ್.
Super super.
ಮಾತಾಡ ಕೇಳಿ ಡಾಕ್ಟರ್ನಕ್ಲ ಮಾತಾರಲ್ಲ ಖುಷಿ ಆತನೆ. ಏರೆಲ್ಲ ದೂರ ರೀತಿ ಮಾತಾರಲ್ಲ ಎಡ್ಡೆ ಆತಂಡೆ. ಎಂಕುಲು ಒಂದು ಯಾನ್ ಇತ್ತೆ ಒಂಜಿ ಬರ್ಪುಂಡು 10 ವರ್ಷ ಅಂಡ್ ಪಿಕ್ಚರ್ ತೂವಂದೇನೆ. ಈ 10 ವರ್ಷ ಇತ್ತೆ ಇನಿ ತೂಯಿನ ಪಿಕ್ಚರ್ ತೂಯಿನ ಒಂದು ಸಮಾಧಾನ ಅಂడి. ಆಯ್ತು ಮಾತಾರನಲ್ಲ ಎಡ್ಡೆ ಖುಷಿ ಆತನೆ ಮಾತಾಡ.
ಎದ್ದಣ್ಣ ಎದ್ದಣ್ಣ ಬಾರ್ ಸೋಕತನ ಎದ್ದಣ್ಣ ಬಾರ್ ಬಾರ್ಸ ಪೂರ ಪೂರ
ಎಡ್ಡಣ್ಣ ಎಡ್ಡಣ್ಣ ಎಡ್ಡೆ ಸೂಪರ್ ಆತ.
ಎದ್ದಣ್ಣನ ರೋಲ್ ಸೂಪರ್ ಅದು ಸೂಪರ್.
ಸೊಕ ಸೊಕ.